ನಮಸ್ಕಾರ ಸ್ನೇಹಿತರೆ, ಅಮೆರಿಕಾದ ವಿಶ್ವ ವ್ಯಾಪಾರದ ಕೇಂದ್ರದ ಗೋಡೆಗಳು ಏಕೆ ಕುಸಿದವು? ದಿಲ್ಲಿಯ ರಕ್ತಸಿಕ್ತ ನೆಲದಲ್ಲಿ ನಮ್ಮ ಶಾಂತಿ ಏಕೆ ಭಯಗೊಂಡಿತು? ನಾವು ನಂಬಿರುವ ಶಾಂತಿ ನಿಜಕ್ಕೂ ಶಾಂತಿಯೇ, ಅಥವಾ ಅದು ನ್ಯಾಯಾಲಯದ ಪರವಾಗಿ ಕಠಿಣವಾಗಿ ನಿಲ್ಲಲಾಗದ ಒಂದು ದೌರ್ಬಲ್ಯವೇ? ಇತಿಹಾಸದ ಕತ್ತಿಯಿಂದ ಇಂದಿನ ಕೋರ್ಟ್ಗಳ ಕದಗಳವರೆಗೆ ಧರ್ಮದ ಹೆಸರಿನಲ್ಲಿ ನಡೆದ ಹೋರಾಟಗಳು ಮತ್ತು ಮನುಕುಲದ ಅಂತಿಮ ಪ್ರಶ್ನೆ ಏನೆಂಬುದನ್ನು ಈ 5 ನಿಮಿಷದಲ್ಲಿ ವಿವರಿಸುತ್ತೇನೆ. ಈ ವಿಡಿಯೋ ನಿಮ್ಮ ಆಲೋಚನೆಗೆ ಒಂದು ಸವಾಲು ಹಾಕಬಹುದು. 2001ರಲ್ಲಿ ಅಮೆರಿಕಾದಲ್ಲಿ ಟವರ್ಗಳು ಉರುಳಿದಾಗ ಅದು ಕೇವಲ ಆರ್ಥಿಕ ಮತ್ತು ಮಿಲಿಟರಿ ದಾಳಿಯಾಗಿರಲಿಲ್ಲ. ಅದು ಒಂದು ಸಿದ್ಧಾಂತದ, ಒಂದು ಮತಾಂಧತೆಯ ಶಕ್ತಿಯ ಪ್ರದರ್ಶನವಾಗಿತ್ತು. ವಿಶ್ವದ ಅತ್ಯಂತ ಬಲಿಷ್ಠ ಗುಪ್ತಚರ ಇಲಾಖೆಯು ಅದರ ಮುಂದೆ ವಿಫಲವಾಯಿತು. ಇದೇ ಹಿನ್ನೆಲೆಯಲ್ಲಿ ಇಂದು ಇಸ್ರೇಲ್, ಹಮಾಸ್ನಂತಹ ಘರ್ಷಣೆಗಳು ಕೇವಲ ದೇಶಗಳ ನಡುವಿನ ಯುದ್ಧವಲ್ಲ, ಇದು ಧಾರ್ಮಿಕ ಭಿನ್ನಮತದ ಅತ್ಯಂತ ಗಂಭೀರ ಘರ್ಷಣೆ. ಕುರಾನಿನ ಕೆಲವು ವ್ಯಾಖ್ಯಾನಗಳಲ್ಲಿ ಬರೆದಿರುವ ನುಡಿಗಳು ಇಂದಿಗೂ ಕೆಲವರ ಮನಸ್ಸಿನಲ್ಲಿ ನಂಬಿಕೆಯಾಗಿ ಜೀವಿಸುತ್ತಿವೆ. ನಾವು ಕೇಳಬೇಕಾದ ನೇರ ಪ್ರಶ್ನೆ, ಮಾನವ ಕುಲಕ್ಕೆ ಧರ್ಮವು ನೀಡಿರುವುದೇನು? ಯುದ್ಧದ ಪಾಠವೋ ಅಥವಾ ಶಾಂತಿಯ ಪಾಠವೋ? ಭಾರತದಲ್ಲಿನ ಕೆಲ ಇತಿಹಾಸಕಾರರು ಹೇಳುತ್ತಾರೆ, ಒಂದು ಕಾಲದ ರಾಜರು ಯಾವುದೇ ದೇಶದ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಂಡರೂ ಆ ದೇಶದ ಜನರ ಧರ್ಮದ ಪರಿವರ್ತನೆಯನ್ನು ಎಂದೂ ಮಾಡಲಿಲ್ಲ ಎಂಬ ಸಹಿಷ್ಣುತೆಯ ಸಂದೇಶವನ್ನು ನೀಡಿದರು ಎಂದು ಹೇಳುತ್ತಾರೆ. ಈ ನಿರೂಪಣೆಯು ಎಷ್ಟರ ಮಟ್ಟಿಗೆ ಸತ್ಯ? ಇತಿಹಾಸವನ್ನು ಗಮನಿಸಿ. ಇಸ್ಲಾಂ ಹುಟ್ಟಿದ ನೆಲದಿಂದ ಬಂದ ಕೆಲ ರಾಜರು ಧರ್ಮ ಪ್ರಚಾರದ ಉತ್ಸಾಹದಿಂದ ಕತ್ತಿಯನ್ನು ಹಿಡಿದರು. ಅವರ ದಂಡಯಾತ್ರೆಗಳು ಭಾರತಕ್ಕೆ ತಲುಪಿದರೂ ಅವರ ಉದ್ದೇಶ ಪೂರ್ಣಗೊಳ್ಳಲಿಲ್ಲ. ಇಲ್ಲಿ ಅವರನ್ನು ತಡೆದ ಶಕ್ತಿ ಮಿಲಿಟರಿಯದ್ದಾಗಿರಲಿಲ್ಲ. ಅದಕ್ಕಿಂತಲೂ ದೊಡ್ಡದಾದ ಭಾರತೀಯ ಸಂಸ್ಕೃತಿಯ ಸಹನಶೀಲತೆ ಮತ್ತು ಅಂತರ್ಗತವಾದ ಆಧ್ಯಾತ್ಮಿಕ ಶಕ್ತಿಯಾಗಿತ್ತು. ಇದು ನಮ್ಮ ದೇಶದ ವೈಶಿಷ್ಟ್ಯ. ಆದರೆ ಇತಿಹಾಸದ ಆ ಅಪೂರ್ಣತೆ ಆ ಮತದ ಶಕ್ತಿಗಳ ಮನಸ್ಸಿನಲ್ಲಿ ಇಂದಿಗೂ ಜೀವಂತವಾಗಿದೆ. ಆ ಐತಿಹಾಸಿಕ ಅಪೂರ್ಣ ಗುರಿಯನ್ನು ಸಾಧಿಸಲು ಅವರು ಗಜವಾ ಎ ಹಿಂದ್ ಎಂದು ಹೆಸರು ಕೊಟ್ಟು ಇಂತಹ ಭಯೋತ್ಪಾದಕ ದಾಳಿಗಳ ಮೂಲಕ ಭಾರತವನ್ನು ಸಂಪೂರ್ಣ ಇಸ್ಲಾಮೀಕರಣ ಮಾಡಬೇಕೆಂಬ ವಿಚಿತ್ರ ಕನಸು ಕಾಣುತ್ತಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶವೆಂದರೆ, ಇಂದು ದಾಳಿ ನಡೆಸಲು ಬೆನ್ನೆಲುಬಾಗಿ ನಿಂತವರೆಲ್ಲರೂ ಸೌದಿ ಅರೇಬಿಯಾದಿಂದ ಬಂದ ಹೊಸ ಅತಿಕ್ರಮಣಕಾರರಲ್ಲ. ಆಗಿನ ಕಾಲದಲ್ಲಿ ಬಂದು ಮುಸ್ಲಿಂ ರಾಜರು ಬಲವಂತವಾಗಿ ಇಸ್ಲಾಮಿಗೆ ಮತಾಂತರಗೊಳಿಸಿದ ಸ್ಥಳೀಯ ಜನರ ಪೀಳಿಗೆಯೇ ಈ ಮತಾಂಧತೆಯ ಧ್ವಜವನ್ನು ಹಿಡಿದಿದೆ.
ನಮ್ಮ ದೇಶದಲ್ಲಿ ಏನಾಗುತ್ತಿದೆ? ದಿಲ್ಲಿಯಲ್ಲಿ ನಡೆದ ದಾಳಿಯ ನಂತರ ಅತ್ಯಂತ ಶಾಂತಿಪ್ರಿಯ ಮತದವರು ಅನಿವಾರ್ಯವಾಗಿ ಶಾಂತಿಯನ್ನು ಹರಡಿದರು. ಬಂಧಿತರಾದವರ ರಕ್ಷಣೆಗಾಗಿ ಇಲ್ಲಿನ ವ್ಯವಸ್ಥೆಯಲ್ಲಿನ ಕೆಲ ಮತಾಂಧರು ಸನ್ನದ್ಧರಾಗುತ್ತಾರೆ. ದಾಳಿಗೆ ಬೆನ್ನೆಲುಬಾಗಿ ನಿಂತು ಸಹಾಯ ಮಾಡಿದವರನ್ನು ರಕ್ಷಿಸಲು ಅವರು ಪ್ರಯತ್ನಿಸುತ್ತಾರೆ. ದಾಳಿಗೆ ಸಂಬಂಧಿಸಿ ಬಂಧಿತರಾದವರಲ್ಲಿ ದಾಳಿ ಮಾಡಲು ಬೆನ್ನೆಲುಬಾಗಿ ನಿಂತು ಸಹಾಯ ಮಾಡಿದವರನ್ನು ರಕ್ಷಿಸಲು ಕೆಲವರು ಪ್ರಯತ್ನಿಸುತ್ತಾರೆ. ರಾತ್ರಿ 3 ಗಂಟೆಯಾದರೂ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಜೀವಿಸುವ ಹಕ್ಕಿದೆ, ಮಾನವ ಹಕ್ಕುಗಳ ಹನನವಾಗುತ್ತಿದೆ ಎಂದು ಕೂಗಿ ಸಾರ್ವಜನಿಕ ಹಿತಾಸಕ್ತಿ ಹಾಕಿ ಹೋರಾಡುತ್ತಾರೆ. ಇಲ್ಲಿಯೇ ಅತಿದೊಡ್ಡ ವಿರೋಧಾಭಾಸ ಶುರುವಾಗುತ್ತದೆ. ಭಯೋತ್ಪಾದನೆಯಿಂದ ಹತರಾದ ಆ ಅಮಾಯಕ ಜೀವಿಗಳ ಮಾನವ ಹಕ್ಕುಗಳು ಎಲ್ಲಿ? ಅವುಗಳಿಗೆ ಬೆಲೆ ಇಲ್ಲವೇ? ಒಂದು ಕಡೆ ದೇಶವು ಮೂಲಭೂತವಾದ ಸವಾಲನ್ನು ಎದುರಿಸುತ್ತಿದ್ದರೆ, ಇನ್ನೊಂದು ಕಡೆ ನಮ್ಮೊಳಗಿನ ವಿಭಜನೆಯ ಮತ್ತು ಕ್ಷುಲ್ಲಕ ವೈಮನಸ್ಸುಗಳ ನಿಜವಾದ ಸಮಸ್ಯೆಯಿಂದ ಗಮನವನ್ನು ಬೇರೆಡೆಗೆ ಎಳೆಯುತ್ತಾರೆ. ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಯಾವ ಧರ್ಮವೂ ಯುದ್ಧದಿಂದ ಉಳಿಯಲಿಲ್ಲ. ಅದನ್ನು ಉಳಿಸಿದ್ದು, ವಿಸ್ತರಿಸಿದ್ದು ಮತ್ತು ಮುಂದುವರೆಸಿದ್ದು ಮಾನವನ ಸಹನಶೀಲ ಮನಸ್ಸು ಮಾತ್ರ. ಆದರೆ ಆ ಸಹನಶೀಲತೆ ಎನ್ನುವುದು ಕೇವಲ ಮೌನವಾಗಿ ಕೂರುವುದಲ್ಲ. ಇಂದು ನಾವು ಶಾಂತಿಯ ಹೆಸರಿನಲ್ಲಿ ಹರಡುತ್ತಿರುವ ಅಶಾಂತಿಯನ್ನು ಒಮ್ಮೆ ನಿಶಬ್ದವಾಗಿ ನೋಡುತ್ತಿದ್ದೇವೆ ಎನಿಸುತ್ತದೆ. ಆದರೆ ಅದು ನಡೆಯುವ ಮೊದಲು ಎಚ್ಚರಗೊಳ್ಳಬೇಕು. ಶಾಂತಿ ಎಂದರೆ ಮೌನ ಅಲ್ಲ. ಶಾಂತಿ ಎಂದರೆ ನ್ಯಾಯದ ವಿರುದ್ಧ ಕಠಿಣ ನಿಲುವು. ಶಾಂತಿ ಎಂದರೆ ಅನ್ಯಾಯದ ವಿರುದ್ಧ ನಿಲ್ಲುವ ಕಠಿಣ ನಿಲುವು. ನಮ್ಮ ಮುಂದಿನ ಪೀಳಿಗೆಗೆ ನಾವು ಪರಂಪರೆಯಾಗಿ ಬಿಟ್ಟು ಹೋಗುವುದು ರಕ್ತಸಿಕ್ತ ಇತಿಹಾಸವೋ ಅಥವಾ ನ್ಯಾಯ ಮತ್ತು ಮಾನವೀಯತೆಯ ಆಧಾರದ ಮೇಲೆ ನಿಂತ ಶಾಂತಿಯುತ ಭವಿಷ್ಯವೋ? ಈ ರೀತಿಯಾದ ವಿಡಿಯೋಗಳನ್ನು ನೋಡಲು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಕೊನೆಯವರೆಗೂ ನೋಡಲು ನಿಮ್ಮ ಸಮಯ ನೀಡಿದ್ದಕ್ಕಾಗಿ ಧನ್ಯವಾದಗಳು.